ಹವಾಮಾನ ಬದಲಾವಣೆ ಅಥವಾ ಓಝೋನ್ ಪದರದ ಬಗ್ಗೆ ಆಧುನಿಕ ಜಗತ್ತು ಮಾತನಾಡುವುದಕ್ಕೂ ಬಹಳ ಹಿಂದೆಯೇ ಪ್ರಾಚೀನ ಭಾರತದ ಸಂಪ್ರದಾಯಗಳು ಪರಿಸರವನ್ನು ರಕ್ಷಿಸುವ ಸುತ್ತ ನಿರ್ಮಿಸಲ್ಪಟ್ಟಿದ್ದವು ಅಂತ ನಿಮಗೆ ತಿಳಿದಿದೆಯಾ? ಮರಗಳು ಮತ್ತು ನದಿಗಳನ್ನು ಕೇವಲ ಸಂಪನ್ಮೂಲಗಳಂತೆ ಬಳಸದೆ ಯಾಕೆ ಪೂಜನೀಯ ಭಾವದಿಂದ ಕಾಣಲಾಗ್ತಾ ಇತ್ತು ಗೊತ್ತಾ? ಪ್ರಕೃತಿಯ ಕಾಳಜಿಯ ಬಗ್ಗೆ ಭಾರತದ ಅತ್ಯಂತ ಹಳೆಯ ಗ್ರಂಥಗಳು ಯಾವ ರಹಸ್ಯಗಳನ್ನು ಬಹಿರಂಗಪಡಿಸುತ್ತವೆ? ವಿಶ್ವ ಓಝೋನ್ ದಿನದ ಸಂದರ್ಭದಲ್ಲಿ ನಮ್ಮ ಪರಿಸರ ಮತ್ತು ಓಝೋನ್ ಪದರದ ರಕ್ಷಣೆಯಲ್ಲಿ ಪ್ರಾಚೀನ ಭಾರತದ ಆಚರಣೆಗಳ ಕೊಡುಗೆ ಏನು ಅಂತ ತಿಳಿಯೋಣ. ವೇದಗಳು, ಉಪನಿಷತ್ತುಗಳು ಮತ್ತು ಪುರಾಣಗಳು ಗಾಳಿ, ನೀರು, ಭೂಮಿ, ಬೆಂಕಿ ಮತ್ತು ಆಕಾಶವನ್ನು ಪವಿತ್ರವೆಂದು ಕರೆದಿವೆ. ಮರಗಳಿಗೆ ಹಾನಿ ಮಾಡುವುದು ಅಥವಾ ನೀರನ್ನು ಕಲುಷಿತಗೊಳಿಸುವುದು ನಮ್ಮಲ್ಲಿ ಬಲು ಹಿಂದಿನಿಂದಲೇ ಪಾಪವೆಂದು ಪರಿಗಣಿಸಲ್ಪಟ್ಟಿತ್ತು ಮತ್ತು ಪ್ರಕೃತಿಗೆ ಹಾನಿ ಮಾಡಿದರೆ ಕಠಿಣ ಶಿಕ್ಷೆಯೂ ಇತ್ತು. ಹಾಗಾದರೆ ಪ್ರಾಚೀನ ಭಾರತೀಯರಿಗೆ ಓಝೋನ್ ಪದರವನ್ನು ರಕ್ಷಿಸುವ ಬಗ್ಗೆ ನಿಜವಾಗಿಯೂ ತಿಳಿದಿತ್ತಾ? ಹೌದು, ಋಗ್ವೇದ ಮತ್ತು ಅಥರ್ವ ವೇದಗಳು ಭೂಮಿಯ ಸುತ್ತಲಿನ ರಕ್ಷಣಾತ್ಮಕ ಪದರವನ್ನು ಉಲ್ಲೇಖಿಸುತ್ತವೆ, ವಾತಾವರಣವನ್ನು ಕಲುಷಿತಗೊಳಿಸದಂತೆ ಎಚ್ಚರಿಸುತ್ತವೆ. ವೇದಗಳು ಯಾಗವನ್ನು ಓಝೋನ್ ಪದರ ಮತ್ತು ಪರಿಸರವನ್ನು ರಕ್ಷಿಸುವ ಪರಿಣಾಮಕಾರಿ ಮಾರ್ಗವೆಂದು ಹೇಳುತ್ತವೆ. ಪ್ರಾಚೀನ ಭಾರತದ ದೈನಂದಿನ ಜೀವನದಲ್ಲಿ ಪರಿಸರ ಕಾಳಜಿ. ತ್ಯಾಜ್ಯವು ಕಸವಲ್ಲ, ಗೊಬ್ಬರವಾಯಿತು. ಸಾವಯವ ಕೃಷಿಗೆ ಇಂಧನ ನೀಡಿತು. ಪವಿತ್ರ ತೋಪುಗಳು ಅಂದರೆ ದೇವರ ವನಗಳು ಕಾಡುಗಳನ್ನು ಅನನ್ಯ ಜೀವವೈವಿಧ್ಯ ಮೀಸಲುಗಳಾಗಿ ಇರಿಸಿದವು. ನೈಸರ್ಗಿಕ ತಂಪಾಗಿಸುವಿಕೆಗಾಗಿ ಮಣ್ಣಿನ ಮಡಕೆಗಳನ್ನು ಬಳಸಲಾಗುತ್ತಿತ್ತು. ಮಳೆ ನೀರು ಕೊಯ್ಲು, ಮೆಟ್ಟಿಲು ಬಾವಿಗಳು ಮತ್ತು ಕೆರೆಗಳು ಪ್ರತಿ ಹನಿ ಹನಿಯನ್ನು ಸಂರಕ್ಷಿಸುತ್ತಿದ್ದವು. ಹಾಗಾದ್ರೆ ಪ್ರಾಚೀನ ಭಾರತದ ಶ್ರೀಮಂತ ಪರಂಪರೆಯಿಂದ ನಾವು ಏನು ಕಲಿಯಬಹುದು? ಪ್ರಾಚೀನ ಭಾರತದ ಪರಿಸರ ಪದ್ಧತಿಗಳು ಪ್ರಕೃತಿಯನ್ನು ಪವಿತ್ರವೆಂದು ಪೂಜಿಸುವ ಮತ್ತು ಎಲ್ಲಾ ಜೀವಗಳ ಪರಸ್ಪರ ಸಂಬಂಧವನ್ನು ಒತ್ತಿ ಹೇಳುವ ಆಳವಾದ ತತ್ವಗಳನ್ನು ಹೊಂದಿವೆ. ಆಧ್ಯಾತ್ಮಿಕ ಬೋಧನೆಗಳು ಮತ್ತು ದೈನಂದಿನ ಸುಸ್ಥಿರ ಅಭ್ಯಾಸಗಳ ಮೂಲಕ ಪ್ರಾಚೀನ ಭಾರತೀಯರು ಆಧುನಿಕ ಪರಿಸರ ವಿಜ್ಞಾನ ಹೊರಹೊಮ್ಮುವ ಮೊದಲೇ ಅರಣ್ಯಗಳು, ಗಾಳಿ, ನೀರು ಮತ್ತು ವನ್ಯಜೀವಿಗಳ ಸಂರಕ್ಷಣೆಗೆ ಪ್ರವರ್ತಕರಾಗಿದ್ದರು. ಭೂಮಿಯ ರಕ್ಷಣಾತ್ಮಕ ಪದರಗಳ ಬಗ್ಗೆ ಅವರ ಗೌರವ ಮತ್ತು ಪರಿಸರ ಸಂರಕ್ಷಣೆಗೆ ಇದ್ದ ಬದ್ಧತೆಯು ಇಂದಿನ ಪರಿಸರ ಸವಾಲುಗಳನ್ನು ಎದುರಿಸಲು ಕಾಲಾತೀತ ಪಾಠಗಳನ್ನು ಒದಗಿಸುತ್ತವೆ. ಈ ಶ್ರೀಮಂತ ಪರಂಪರೆಯನ್ನು ಅಳವಡಿಸಿಕೊಳ್ಳುವುದು ನಮ್ಮ ಗ್ರಹ ಮತ್ತು ಮುಂದಿನ ಪೀಳಿಗೆಗೆ ಹೆಚ್ಚು ಸುಸ್ಥಿರ ಮತ್ತು ಜವಾಬ್ದಾರಿಯುತ ಭವಿಷ್ಯವನ್ನು ಪ್ರೇರೇಪಿಸುತ್ತದೆ.